Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ವಾಕ್ ಮುಗಿಸ್ಕೊಂಬಂದು ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಬಂದು ಸ್ನಾನ ಆಗಿ ಎಲ್ಲ ಆಗಿ ರೆಡಿಯಾಗಿದೆ. ಇವಾಗ ನಾನು ಬೆಳಗ್ಗೆ ಒಂದು ಗ್ಲಾಸು ಪೌಡ್ರು ಹಾಕ್ಕೊಂಡು ಬಿಸಿನೀರು ತಗೊಂಡು, ಬೆಳಗ್ಗೆ ಹೋದ ತಕ್ಷಣ ಒಂದು ಲೋಟ ತಣ್ಣೀರು ಕುಡ್ದಿದ್ದೆ, ಆಮೇಲೆ ಬಿಸಿನೀರು ಕುಡ್ದಿದ್ದೆ. ಅದೊಂದು ಗ್ಲಾ ಸ್ಪೂನ್ ಹಾಕ್ಕೊಂಡು ವೆಯ್ಟ್ ಲಾಸ್ ಪೌಡ್ರು ಹಾಕ್ಕೊಂಡು ಇವಾಗ ತಿಂಡಿಗೆ ಅಂತ ಬಂದಿದ್ದೀನಿ, ತಿಂಡಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ನೆನ್ನೆ ಒಬ್ರು ನನಗೆ ಕಮೆಂಟ್ ಮಾಡಿದ್ದಾರೆ, ಪೌಡ್ರು ಬಿಟ್ಟು ವೆಯ್ಟ್ ಲಾಸ್ ಮಾಡೋದನ್ನ ಹೇಳಿ ಅಂತ ಅಂದ್ಬಿಟ್ಟು. ಪೌಡ್ರ್ ಇಲ್ಲ ಅಂತ ಅಂದ್ರೆ ಏನಂತೆ, ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಒಂದು ಗ್ಲಾಸ್ ನೀರು ಕುಡಿದು ಆಮೇಲೆ ಬಿಸಿ ನೀರಿಗೆ ಸ್ವಲ್ಪ ನಮಗೆ ಎಷ್ಟು ಕುಡಿಯೋಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಬಿಸಿ ನೀರಿಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣ ಹಾಕೊಂಡು ತಗೋಬೋದು. ಆಮೇಲೆ ನಮ್ಮ ತಿಂಡಿ ಹೇಗೆ ಕಂಟ್ರೋಲಲ್ಲಿ ತಗೋಬೇಕು ಆ ರೀತಿ ಕಂಟ್ರೋಲಲ್ಲಿ ತಗೊಂಡು ವೆಯ್ಟ್ ಲಾಸ್ನ ಮಾಡ್ಬೋದು ಅಂತಲೇ ಹೇಳ್ತಾ ಇದ್ದೀನಿ. ಇವಾಗ ನೋಡಿ, ನಾನು ಮತ್ತೆ ಇವತ್ತಿನಿಂದ ಇನ್ನೊಂದು ಹೊಸ ಇದನ್ನ ತಗೋತಾ ಇದ್ದೀನಿ. ಏನಪ್ಪ ಅಂತಂದರೆ, ಒಂದು ಗ್ಲಾಸು ಬಿಸಿನೀರಿಗೆ ಅರ್ಧ ಹೋಳು ನಿಂಬೆಹಣ್ಣ ನಾನು ತಿಂಡಿಗೂ ಮುಂಚೆ ತಗೋತಾ ಇದ್ದೀನಿ. ನೋಡಿ, ಬಿಸಿ ನೀರಿದು ನಿಂಬೆಹಣ್ಣು ಕೂಡ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬಿಸಿ ನೀರು ನಮಗೆ ಟೀ ಕಾಫಿ ಎಷ್ಟು ಕುಡಿಯೋಕ್ಕೆ ಸಾಧ್ಯ ಆಗುತ್ತೆ ಅಷ್ಟನ್ನು ನಾನು ತಗೋತಾ ಇದ್ದೀನಿ. ದಿನಕ್ಕೆ ನಾವು ಒಂದು ನಿಂಬೆಹಣ್ಣ ತಗೊಳ್ಳೋದ್ರಿಂದ ನಮಗೆ ವೆಯ್ಟ್ ಲಾಸ್ ಬೇಗ ಆಗುತ್ತೆ ಅಂತಾನೆ ಹೇಳ್ಬೋದು. ನಂದು ಏನಪ್ಪ ಅಂದರೆ, ವೆಯ್ಟ್ ಲಾಸ್ ಮಾಡೋದಕ್ಕೆ ಬೆಳಗ್ಗೆ ಒಂದೊಂದ್ಸತಿ ತಿಂಡಿ ತಿಂದಿರಲ್ಲ, ಹೋಗ್ಬಿಡ್ತೀನಿ, ಮತ್ತೆ ಬರೋದು ಲೇಟ್ ಆಗುತ್ತೆ, ತಿಂಡಿ ಕೂಡ ಲೇಟ್ ಆಗುತ್ತೆ, ಮಧ್ಯಾಹ್ನ ಊಟ ಕೂಡ ಲೇಟ್ ಆಗುತ್ತೆ. ಈ ರೀತಿ ಆಗ್ತಿದೆ ನಂದು. ನಂದು ವ್ಯಾಪಾರಕ್ಕೆ ಹೋಗೋದ್ರಿಂದ ನನಗೆ ಫುಲ್ ವೆಯ್ಟ್ ಲಾಸ್ ಮಾಡೋದಕ್ಕೆ ಪ್ರಾಬ್ಲಮ್ ಆಗ್ತಾ ಇದೆ. ಅದರಲ್ಲೂ ಕೂಡ ನಾನು ಟ್ರೈ ಮಾಡ್ತಾ ಇದ್ದೀನಿ, ಮಾಡಲೇಬೇಕು ಅಂತ ಹೇಳಿ. ಇವಾಗ ಬಿಸಿನೀರು ಕುಡಿದು ತಿಂಡಿಗೆ ಬರ್ತೀನಿ. ಇದು ತಿಂಡಿಗೂ ಮುಂಚೆ, ತಿಂಡಿ ರೆಡಿ ಮಾಡೋದಕ್ಕೂ ಮುಂಚೆ ಒಂದು ಅರ್ಧ ಗಂಟೆ ಅಂತ ಹೇಳಿ ನಾನು ಒಂದು ಗ್ಲಾಸ್ ನೀರಿಗೆ ಅರ್ಧ ಹೋಳು ನಿಂಬೆಹಣ್ಣ ತಗೊಂಡಿದ್ದೀನಿ. ಇದು ಬೆಳಗ್ಗೆ ಮತ್ತೆ ಸಂಜೆ ತಗೋತಾ ಇದ್ದೀನಿ ನಾನು. ಚಪಾತಿ ಜೊತೆಗೆ ಮೊಟ್ಟೆ ಪಲ್ಯ ಮಾಡ್ಕೋತಾ ಇದ್ದೀನಿ ನಾನು. ಮೊಟ್ಟೆ ಪಲ್ಯಗೆ ನೋಡಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಒಂದರಿಂದ ಎರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ನಾನು ಜಾಸ್ತಿ ತಗೋತಾ ಇಲ್ಲ ಇಲ್ಲಿ. ಸುಮಾರು ಇದನ್ನೇ ಒಂದು ಐದಾರು ಜನಕ್ಕೆ ಒಟ್ಟಿಗೆನೆ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ಮೊದಲಿಗೆ ಗ್ಯಾಸ್ ಹಚ್ಕೊಂಡು ಗ್ಯಾಸ್ ಹಚ್ತೀನಿ. ಒಂದು ಖಾಲಿ ಬಾಣಲಿಗೆ ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ, ಈರುಳ್ಳಿ ಹಾಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಮೂರು ಈರುಳ್ಳಿ ತಗೊಂಡಿದ್ದೀನಿ. ಮೀಡಿಯಮ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ ಈರುಳ್ಳಿನ. ನೋಡಿ, ಈರುಳ್ಳಿ ಫ್ರೈ ಆಗಿದೆ. ಇವಾಗ ಒಂದು ಸಣ್ಣ ಟೊಮೊಟೊ ಕಟ್ ಮಾಡ್ಕೊಂಡಿದ್ದೆ, ಹಾಕೋತಾ ಇದ್ದೀನಿ. ಇಲ್ಲಿ ನಾನು ವೆಯ್ಟ್ ಲಾಸ್ ಮಾಡೋದ್ರಿಂದ ಹಸಿಮೆಣಸಿನ್ಕಾಯಿನ ನಾನು ಕಮ್ಮಿ ಬಳಸ್ತಾ ಇದ್ದೀನಿ, ಹಸಿಮೆಣಸಿನ್ಕಾಯಿ ಬಳಸ್ತಾ ಇಲ್ಲ ನಾನು. ಇಲ್ಲಿ ಟೊಮೊಟೊ ಫ್ರೈ ಆಗಲಿ. ಟೊಮೊಟೊ ಕೂಡ ಸಾಫ್ಟ್ ಆಗಿದೆ. ಇವಾಗ ಚಿಲ್ಲಿ ಪೌಡರ್ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಗರಂ ಮಸಾಲ ಹಾಕೋತಾ ಇದ್ದೀನಿ. ಒಂದು ಐದು ಮೊಟ್ಟೆನ ಕಟ್ ಮಾ ಇದು ಒಡೆದು ಇಟ್ಕೊಂಡಿದ್ದೀನಿ, ಹಾಕೋತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಎರಡು ನಿಮಿಷ ಹೋದ್ರೆ ರೆಡಿ ಆಯಿತು. ಮೊಟ್ಟೆ ಪಲ್ಯ ರೆಡಿಯಾಗಿದೆ. ಇವಾಗ ಇದನ್ನ ತೆಗೆದು ಇಟ್ಕೋತಾ ಇದ್ದೀನಿ. ಚಪಾತಿ ಹಾಕೋದಕ್ಕೆ ಅಂತ ತವಾ ಇಟ್ಕೊಂಡಿದ್ದೀನಿ. ಚಪಾತಿ ಕೂಡ ರೆಡಿ ಆಗ್ತಿದೆ. ಚಪಾತಿ ಕೂಡ ರೆಡಿ ಆಯಿತು. ಎರಡು ಚಪ್ ನೋಡಿ, ಎರಡು ಚಪಾತಿ ತಗೊಂಡಿದ್ದೀನಿ ನಾನು. ಇಷ್ಟು ಮೊಟ್ಟೆ ಪಲ್ಯ ತಗೊಂಡಿದ್ದೀನಿ. ಮತ್ತೆ ಮಧ್ಯಾಹ್ನ ಸಿಗ್ತೀನಿ ಊಟದ ಟೈಮ್ಗೆ. ಮಧ್ಯಾಹ್ನದ ಊಟಕ್ಕೆ ನಾನು ಚಿಕನ್ ಫ್ರೈ ಮತ್ತು ರೈಸು ಮಾಡ್ತಾ ಇದ್ದೀನಿ. ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ತಗೊಂಡಿದ್ದೀನಿ. ಸಿಂಪಲಾಗೆ ಮಾಡ್ತಾ ಇದ್ದೀನಿ, ಜಾಸ್ತಿ ನಾನು ಇದು ಮಾಡ್ಕೋತಾ ಇಲ್ಲ. ಎಣ್ಣೆ ಕಾಯಿಲಿ ಎಣ್ಣೆ ಕಾದದೆ ನಾನು ಒಂದು ಸ್ಪೂನಷ್ಟು ಎಣ್ಣೆ ತಗೊಂಡಿದ್ದೀನಿ. ಈರುಳ್ಳಿ ಹಾಕೋತಾ ಇದ್ದೀನಿ.
ನೀವು ತುಪ್ಪ ಕೂಡ ಹಾಕೋಬಹುದು. ಈರುಳ್ಳಿ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡೋಣ. ಈಗ ಚಿಕನ್ ಹಾಕೋತಾ ಇದ್ದೀನಿ. ಚಿಕನ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಒಂದು ಸಣ್ಣ ಟೊಮೊಟೊ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಟೊಮೊಟೊ ಕೂಡ ಬೇಗ ಸಾಫ್ಟ್ ಆಗುತ್ತೆ ಅಂತ ಈಗಲೇ ಉಪ್ಪು ಹಾಕೊಂಡಿದ್ದೀನಿ ನಾನು. ಚಿಕನ್ ಮಸಾಲ ಹಾಕೋತಾ ಇದ್ದೀನಿ. ಸ್ವಲ್ಪ ಹಸಿಮೆಣಸಿಕಾಯಿ ಪೌಡ್ರು, ಖಾರ ನೋಡ್ಕೊಂಡು ಹಾಕೊಳ್ಳಿ. ಒಂದು ಚಿಟಿಕೆ ಅರಿಶಿನ ಹಾಕೋತಾ ಇದ್ದೀನಿ. ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಗ್ರೇವಿ ಎಷ್ಟು ಬೇಕಷ್ಟು ನೋಡಿಕೊಂಡು ನೀರು ಹಾಕೊಳ್ಳಿ. ಸಾಕಿಷ್ಟು. ಒಂದು ಎರಡು ನಿಮಿಷ ಬೆಂದರೆ, ಈಗ ಆಲ್ರೆಡಿ ಫ್ರೈನಲ್ಲೇ ಚಿಕನ್ ಬೆಂದಿದೆ. ಒಂದೆರಡು ನಿಮಿಷ ಬೇಯಲಿ. ರೆಡಿಯಾಗಿದೆ ಚಿಕನ್ ಫ್ರೈ. ಬನ್ನಿ ಇವಾಗ ಸರ್ವ್ ಮಾಡ್ಕೋತೀನಿ ಮಧ್ಯಾಹ್ನದ ಊಟಕ್ಕೆ. ನೋಡಿ, ನಾನು ಮಧ್ಯಾಹ್ನದ ಊಟ ಈ ರೀತಿ ತಗೊಂಡಿದ್ದೀನಿ. ಚಿಕನ್ ಫ್ರೈಗೆ ರೈಸು ತಗೊಂಡಿದ್ದೀನಿ. ಇನ್ನು ರಾತ್ರಿ ಊಟಕ್ಕೆ ಸಿಗ್ತೀನಿ. ಓಕೆ, ಬಾಯ್. ನೋಡಿ, ನಾನು ರಾತ್ರಿ ಊಟಕ್ಕೆ ಒಂದು ಚಪಾತಿ ತಗೊಂಡಿದ್ದೀನಿ. ಮಧ್ಯಾಹ್ನ ಮಾಡಿದ್ದು ಚಿಕನ್ ಫ್ರೈ ಇತ್ತಲ್ಲ, ಅದನ್ನೇ ತಗೊಂಡಿದ್ದೀನಿ. ಹಾಗೆ ಸೌತೆಕಾಯಿ ತಗೊಂಡಿದ್ದೀನಿ. ಇವತ್ ಇವತ್ತಿನ ವೆಯ್ಟ್ ಲಾಸ್ ಜರ್ನಿ ನಂದು ಹೀಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you friends, thank you so much. ಇಷ್ಟೊತ್ತು ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.